ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಗೀತಾ sakkarayapatna. ನೋಡಿ, ಇವತ್ತು ನಾವು ಇವತ್ತು ಎಲ್ಲರೂ ಟ್ರಿಪ್ ಹೋಗೋಣ ಅಂತ ರಜೆ ಇತ್ತಲ್ವ, ನನ್ನ ಮಗನ ಕಾಟ ಆಗಿತ್ತು, ರಜಕ್ಕೆಲ್ಲೂ ಕರ್ಕೊಂಡೋಗಿಲ್ಲ ನನಗೆ ಅಂತೇಳಿ. ಹಾಗಾಗಿ ಟ್ರಿಪ್ ಹೋಗೋಣ ಅಂತ ಹೊರಟ್ವಿ. ಟ್ರಿಪ್ ಅಂದರೆ ಮೈಸೂರಿಗೆ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಒಂದು ಎರಡು ಮೂರು ಕಡೆ ಅಂದ್ಕೊಂಡಿದ್ವಿ. ಸರಿ, ಆಲ್ಮೋಸ್ಟ್ ಲಾಸ್ಟಲ್ಲಿ ಲಾ ಮೈಸೂರಿಗೆ ಹೋಗೋಣ ಅಂತ ರೆಡಿಯಾಗಿ ಹೊರಟ್ವಿ. ಇವತ್ತು ಸಡನ್ಲಿ ರೆಡಿಯಾಗಿ ಹೊರಟಿದ್ದು ನಾವು. ಮೈಸೂರಿಗೆ ಹೊರಟ್ವಿ. ಹೋಗಿ ಹೋಗಿದ್ದು ತುಂಬ ವರ್ಷಗಳೇ ಆಗಿತ್ತು ಮೈಸೂರಿಗೆ ಬಂದು. ಸರಿ, ಅಲ್ಲೇ ಪ್ಲೇಸ್ ಎಲ್ಲ ನೋಡ್ಕೊಂಬರೋಣ, ತುಂಬ ವರ್ಷಗಳಾಗಿದೆಯಲ್ಲ ಅಂತ ಹೊರಟ್ವಿ. ಅಲ್ಲಿಂದ ಟ್ರೈನಿಗೆ ಬಂದು, ಟ್ರೈನ್ ಬಂದ ತಕ್ಷಣ ಇಲ್ಲಿ ಆಟೋ ರೈಲ್ವೆ ಇದರಲ್ಲಿದೆ, ಆಟೋ ಪೇಮೆಂಟ್ ಮಾಡ್ಕೊಂಡ್ವಿ. ಪ್ರಿಪೇಯ್ಡ್ ಪೇಮೆಂಟ್ ಇತ್ತಿಲ್ಲಿ, ಅಲ್ಲೇ ಮಾಡಿಕೊಡ್ತಾರೆ. ಹಾಗಾಗಿ ಆ ಬಿಲ್ ಕೊಟ್ಟು ಆಟೋ ಮಾಡಿಕೊಂಡು ಬಂದ್ವಿ. ಆಲ್ರೆಡಿ ರೂಮ್ ಬುಕ್ ಆಗಿತ್ತು. ನಮ್ಮ ಫ್ರೆ ನಮ್ಮ ಮನೆಯವ್ರ ಫ್ರೆಂಡು ರೂಮೆಲ್ಲ ಬುಕ್ ಮಾಡಿ ಕಾರು ನೆಕ್ಸ್ಟ್ ಡೇ ಕಳಿಸ್ಕೊಡ್ತೀವಿ, ಒಂದು ಅಲ್ಲಿ ಬಂದು ಹಾಲ್ಟ್ ಆಗಿರಿ ನೀವು ಅಂತ ಹೇಳಿದ್ರು. ಹಾಗಾಗಿ ಇವಾಗ ಬಂದು ಆಟೋದಿಂದನೇ ಬಂದು ಸೀದಾ ಹೋಟೆಲ್ಗೆ ಬಂದು ರೂಮಿಗೆ ಬುಕ್ ಬುಕ್ ಆಗಿತ್ತಲ್ಲ, ಸ್ಟೇ ಆದ್ವಿ ನಾವು. ಸರಿ, ಬಂದು ರೆಡಿ ಆಗೋಣ, ಎಲ್ಲಾರ ಇಲ್ಲೇ ಹೊರಗಡೆ ಓಡಾಡ್ಕೊಂಬರೋಣ ಇವತ್ತು ಅಂತ ಅಂದ್ಕೊಂಡಿದ್ವಿ. ಸಂಜೆ ಬಂದಿದ್ದು ನಾವು ಅಲ್ಲೇ ನಾಲ್ಕೈದು ಗಂಟೆ ಆಗಿತ್ತು, ಟೈಮ್ ಆಗಿತ್ತು. ಹಾಗಾಗಿ ಬಂದು ಸ್ವಲ್ಪ ಏನಾದ್ರು ತಿಂದ್ಕೊಂಡು ಹೊರಗಡೆ ಅಡ್ಡಾಡ್ಕೊಂಬರೋಣ ಅಂಥೇಳಿ ಪ್ಯಾಲೇಸ್ಗೆ ಹೋಗೋಣ ಅಂತ ಹೊರಡ್ತಾ ಹೊರಡಬೇಕು. ಈಗ ಹೋಟೆಲ್ಗೆ ಹೋಗ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಪ್ಯಾಲೇಸ್ ನೋಡ್ಕೊಂಬರೋಣ, ಸಂಜೆ ಟೈಮಲ್ಲಿ ಲೈಟಿಂಗ್ಸ್ ಎಲ್ಲ ಇರುತ್ತಲ್ಲ, ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡು ಸರಿ ಅಂತೇಳ್ಬಿಟ್ಟು ಹೋಟೆಲ್ಗೆ ಬಂದ್ವಿ. ಬಂದ ನಂತರ ಇಲ್ಲಿ ಕೇಳಿದ್ವಿ, ಸರಿ ಅಂತೇಳಿ ರೂಮ್ ಕೀ ಎಲ್ಲ ಕೊಟ್ಟರು ನಮಗೆ. ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋದ್ವಿ. ರೂಮು ಸಹ ಪರವಾಗಿಲ್ಲ, ಚೆನ್ನಾಗಿತ್ತು. ಆದರೆ ಅಮೌಂಟು ಹಾಗೇ ಇತ್ತು. ರೂಮು ಸಹ ಚೆನ್ನಾಗಿತ್ತು. ಬರ್ತಿದ್ದಂಗೆ ಎಂಟ್ರೆನ್ಸಲ್ಲಿ ದೇವಿದು ಇದನ್ನೇ ಹಾಕಿದ್ರು, ತುಂಬ ಚೆನ್ನಾಗಿತ್ತು ಚಾಮುಂಡೇಶ್ವರಿ ಅವ್ರದ್ದು. ಹಾಗೆ ರೂಮಲ್ಲಿ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾವು ಸಹ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ನನ್ನ ಮಗನಿಗೆ ಕರ್ಕೊಂಬಂದ್ರಲ್ಲ ಅಂತ ಫುಲ್ ಖುಷಿ. ಹಾಗೆ ಹೊರಟೆ. ಈಗಿತ್ತು ರೂಮ್ ಮಾಡಿದ್ದು. ಅಂದರೆ ಒಂದು ಹೊರ್ಗಡೆಯಿಂದ ಎಕ್ಸ್ಟ್ರಾ ಮಾಡಿದ್ರೆ ಒಂದು ಐನೂರು ರೂಪಾಯಿ ಜಾಸ್ತಿ, ಒಂದು ಸ್ವಲ್ಪ ಪರಿಚಯ ಇರೋದ್ರಿಂದ ಸ್ವಲ್ಪ ಫೈವ್ ಹಂಡ್ರೆಡ್ ನಮಗೆ ಡಿಸ್ಕೌಂಟ್ ಬಂತು ಅಂತ ಅಂದ್ಕೊತೀನಿ. ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿತ್ತು ರೂಮು ಸ್ಪೆಷಲೆಲ್ಲ. ಹಾಗೆ ನಾವು ಸಹ ಸ್ಪೆಷಪ್ ಆಗಿ ಹೊರಟ್ವಿ. ರೆಡಿಯಾಗಿ ಸಹ ಫ್ರೆಶ್ ಆಗಿ ಆಯಿತು. ಹಾಗೆ ಹೋಗೋಣ, ಟೈಮ್ ಆಗುತ್ತೆ, ಅಲ್ಲಿ ಎಲ್ಲ ನೋಡಿಕೊಂಡು ಮತ್ತು ಡಿನ್ನರ್ ಮುಗಿಸ್ಕೊಂಬರೋತ್ತಿಗೆ ಲೇಟ್ ಆಗುತ್ತೆ ಅಂತ ಹೊರಟ್ವಿ. ಹೋಗೋಣ ಬನ್ನಿ. ಹಾಗೆ ನನ್ನ ಚಾನಲ್ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋ ಸಂಪೂರ್ಣ ನೋಡಿ, ಸಪೋರ್ಟ್ ಮಾಡಿ.
ರೆಡಿ ಡನ್ ಲೈಕ್ ಹಿಂಗೆ ಕೈ ಹಿಂಗನ
ನೋಡಿ, ನನ್ನ ಮಗ ಆಗಲೇ ಫಾಸ್ಟಾಗಿ ರೆಡಿ ಆಗಿಬಿಟ್ಟು ಹೋಗೋಣ ಅಂತ ರೆಡಿಯಾಗಿ ನಿಂತಿದ್ದ. ಅವನಿಗೆ ಬ ಹೋಗಬೇಕು, ಎಲ್ಲ ಪ್ಲೇಸ್ ನೋಡಬೇಕು, ಓಡಾಡಬೇಕು ಅಂತ ಹೇಳಿಬಿಟ್ಟು ನಾವು ಆಟ ಆಡೋಕ್ಕೆಲ್ಲ ಕೇಳಿದ್ದಾನೆ.
ಬನ್ನಿ ಹೋಗೋಣ.
ಇನ್ನೂ ಟೂ ಡೇಸ್ ಇರ್ತೀವಿ ನಾವು. ಇವತ್ತು ಇವತ್ತು ಫಸ್ಟನ್ನ ವಿಡಿಯೋ ಇದು, ಮೈಸೂರಿಗೆ ಬಂದಿದ್ದು ನಾವು. ಹಾಗಾಗಿ ಇವತ್ತು ಫಸ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ನಾಳೆ ವಿಡಿಯೋ, ನಾಡಿದ್ದು ವಿಡಿಯೋ ಸಹ ನಿಮಗೆ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬಂದ್ವಿ ಇಲ್ಲಿ ಪ್ಯಾಲೇಸ್ ಹತ್ರ, ಬಟ್ ಇನ್ನೂ ಓಪನ್ ಆಗಿದ್ದಿಲ್ಲ. ಹಾಗಾಗಿ ಇಲ್ಲಿ ಏನಾರ ತಿನ್ನಬೇಕು ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು, ಮಕ್ಳು ಇರೋದು ಗೊತ್ತಲ್ಲ, ಅದು ಕೊಡಿಸ್ರಿ ಇದು ಕೊಡಿಸ್ರಿ ಅಂತ ಕಾಟ ಇಕ್ತಾ ಇದ್ದ. ಸರಿ ಅಂತ ಹೇಳ್ಬಿಟ್ಟು ಅವನಿಗೆ ಕೊಡ್ಸ್ಕೊಂಡು ತಿನ್ನಿಸ್ಕೊಂಡು ಇಲ್ಲೇ ಹೊರಗಡೆ ಎಲ್ಲ ಆಡ್ಕೊಂಡಿದ್ವಿ. ಅದಾದ ನಂತರ ಒಂದು ಐದು ಹತ್ತು ನಿಮಿಷದಲ್ಲಿ ನಾವು ಹೋಗಿದ್ದ ಒಂದು ಐದು ಹತ್ತು ನಿಮಿಷದಲ್ಲಿ ಓಪನ್ ಆಯಿತು ಗೇಟು. ಒಳಗಡೆ ಹೋದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ವರ್ಷಗಳಾಯಿತು ಅಂತ ಅಂತೀನಿ ನಾನು, ಅಂದರೆ ನಾನು ಚಿಕ್ಕವಳಿದ್ದಾಗ ಬಂದಿದ್ದು, ತುಂಬ ವರ್ಷಗಳಾಗಿತ್ತು ಬಂದಿರಲಿಲ್ಲ. ಹಾಗಾಗಿ ಎಂಟ್ರೆನ್ಸ್ಗೆ ಬಂದ್ವಿ. ಬ್ಯಾಗು ಮತ್ತು ನಾವು ಇದೆಲ್ಲ ಚೆಕ್ ಮಾಡಿಕೊಂಡು ಒಳಗಡೆ ಬಿಟ್ಕೊಳ್ತಾರೆ. ತುಂಬ ಚೆನ್ನಾಗಿತ್ತು. ದೇವಸ್ಥಾನಗಳ್ದು ಇದ್ರದ್ದೆಲ್ಲ ಚೆನ್ನಾಗಿತ್ತು. ದೇವಸ್ಥಾನಕ್ಕೂ ನಮಸ್ಕಾರ ಮಾಡಿಕೊಂಡು ಎಂಟ್ರಿ ಆದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲೈಟಿಂಗ್ಸ್ ನೈಟ್ ಟೈಮ್ ಅಲ್ವಾ, ತುಂಬ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮತ್ತು ಬೆಳಗ್ಗೆ ಬರೋಣ ಒಂದು ಟೈಮು ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಹಾಗೆ ಹೊರಗಡೆ ಎಲ್ಲ ಪಾರ್ಕಲ್ಲೆಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ನಾನು ನನ್ನ ಮಗ ಆಟ ಆಡಿಕೊಂಡು ಫುಲ್ ಖುಷಿಯಿಂದ ಅದಿದು ತಿಂದ್ಕೊಂಡು ಓಡಾಡ್ಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು, ಏನೋ <laughs> ಬೇಜಾರು ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಎಲ್ಲರೂ ಹೊರ್ಗಡೆ ಬಂದಾಗ ಈ ಥರ ಖುಷಿ ಖುಷಿಯಾಗಿ ಎಂಜಾಯ್ ಆಗಿದ್ದಷ್ಟು ನಮಗೆ ಸಂತೋಷ ಆಗುತ್ತೆ ಅಂತ ನನ್ನ ಅನುಭವ. ಎಲ್ಲರೂ ಯಾವುದೇ ಒಂದು ಟೆನ್ಷನ್ ಇದ್ರೂ ಯಾವಾಗಲೂ ಅದೇ ಥರ ಟೆನ್ಷನಲ್ಲಿ ಇದ್ದು ಕೆಲಸ ಅದು ಇದು ಅನ್ನೋದ್ರಲ್ಲಿ ಇದು ಮಾಡಿ ತೊಡಸ್ಕೊಳ್ಳೋದು ಬದಲು ಒಂದೊಂದು ಟೈಮ್ ಒಂದು ಟೈಮಲ್ಲಿ ಈ ಥರ ಫ್ರೀಯಾಗಿ ಇದ್ಕೊಂಡು ಆರಾಮಾಗಿದ್ದಷ್ಟು ಚೆನ್ನಾಗಿ ಅನಿಸುತ್ತೆ ಅನಿಸುತ್ತೆ. ಹಾಗೆ ನಾನು ಅಲ್ಲೆಲ್ಲ ಮುಗಿದ ನಂತರ ಇಲ್ಲಿ ರಾಯಲ್ ಮಾರ್ಟ್ಗೆ ಬಂದ್ವಿ. ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ರಾಯಲ್ ಮಾಲಲ್ಲಿ ಹೇಗಿತ್ತೆ ಅಂತ ಹೇಳ್ಬಿಟ್ಟು.
ಚೆನ್ನಾಗಿರತ್ತೆ.
ಇಲ್ಲಿ ತುಂಬ ಕಾಸ್ಟ್ಲಿ ಇತ್ತು ಐಟಮ್ಸ್ ಎಲ್ಲ, ಬಟ್ ಐಟಮ್ಸ್ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಅಷ್ಟೇ ಕಾಸ್ಟ್ಲಿ ಇತ್ತು. ನೋಡಿದೆ ನಾನು ಯಾವ್ದ್ಯಾವ್ದು ಬೇಕಂತ. ವಾಲ್ ಕ್ಲಾಕ್ ಮಾತ್ರ ತುಂಬ ಒಂದಕ್ಕೊಂದು ಡಿಸೈನ್ ಚೆನ್ನಾಗಿತ್ತು. ಹಾಗೆ ನಾನು ನೋಡಿ ಎಲ್ಲ ಒಂದು ಕಡೆಯಿಂದ ರೇಟೆಲ್ಲ ನೋಡಿಕೊಂಡು ಏನು ತೊಗೊಂಡಿಲ್ಲ, ನಂಗೆ ಇಷ್ಟ ಆಗಲಿಲ್ಲ, ರೇಟು ತುಂಬ ಜಾಸ್ತಿ ಅನ್ನಿಸ್ತು. ಹಾಗಾಗಿ ನಾನು ಸಹ ನೋಡಿಕೊಂಡು ನನ್ನ ಮಗನಿಗೆ ಎಷ್ಟು ಕರೆದ್ರೂ ಬರ್ತಾ ಇರಲಿಲ್ಲ. ಆಟ ಸಾಮಾನುಗಳು ಅದು ಇದು ಅದನ್ನೇ ನೋಡ್ತಾ ಇದ್ದ. ಸರಿ ಅಂತ ಹೇಳ್ಬಿಟ್ಟೆಲ್ಲ ನೋಡಿಕೊಂಡು ಓಡಾಡಿಕೊಂಡು ಅಲ್ಲಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೊರಗಡೆ ಬಂದ್ವಿ ನಾವು. ಮತ್ತು ವಾಲ್ದು ಇದೆಲ್ಲ ತುಂಬ ಚೆನ್ನಾಗಿತ್ತು, ಡಿಸೈನೆಲ್ಲ ಸಖತ್ ನನಗೆ ಇಷ್ಟ ಆಯಿತು. ಹಾಗೆ ನೋಡ್ಕೊಂಡಿರ್ಬೇಕಲ್ವ, ಇಂಥದ್ದು ಚೆನ್ನಾಗಿರತ್ತೆ ಅಂಥದ್ದು ಅಂತೇಳಿ ನೋಡ್ಕೊಂಡು ಬಂದೆ ಅಷ್ಟೇ. ನಾನು ಅಮೌಂಟ್ ಏನೂ ತಗೋ ಬಟ್ ನಾನು ಜಾಸ್ತಿ ಇತ್ತು ಅಮೌಂಟ್ ಅಂತೇಳ್ಬಿಟ್ಟು ನಾನೇನು ತೊಗೊಂಡಿಲ್ಲ. ಅದಾದ ನಂತರ ನಾವು ಡಿನ್ನರ್ ಮುಗಿಸ್ಕೊಳ್ಳೋಣ ಅಂತೇಳಿ ಒಂದು ಹೋಟೆಲ್ಗೆ ಹೋದ್ವಿ. ನನ್ನ ಮಗ ನಾನ್ ವೆಜ್ಜೇ ಬೇಕಂತ ಕೇಳಿದ್ದು, ಹಾಗಾಗಿ ನಾನ್ ವೆಜ್ಗೆ ಹೋಗಿ ನಾನ್ ವೆಜ್ ತಿಂದ್ಕೊಂಡು ಸ್ವಲ್ಪ ಎಲ್ಲ ಕಬಾಬು ಬಿರಿಯಾನಿ ಥರ ತೊಗೊಂಡು ತಿಂದ್ಕೊಂಡು ನಮ್ಗೆ ಇಷ್ಟ ಆಯಿತು. ಅವನಿಗೆ ಅವನಿಗೆ ಏನು ಅನಿಸ್ತೋ ಅದು ಕೊಡಿಸ್ಬೇಕು ಅವನಿಗೆ, ಇಲ್ಲಾಂದರೆ ಕೋಪ ಮಾಡ್ಕೊಳ್ತಾನೆ. ಹಾಗಾಗಿ ಕೊಡಿಸ್ಕೊಂಡು ತಿಂದ್ಕೊಂಡು ಮತ್ತೆ ರೂಮ್ಗೆ ಬಂದು. Thank you for the watching, bye.